ತಕ್ಷಣದಲ್ಲೇ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ TA ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಯೊಬ್ಬ ಕಾರ್ಯಕರ್ತರು, ಪದಾಧಿಕಾರಿಗಳನ್ನ ಬಿಡುಗಡೆಗೊಳಿಸಬೇಕು. ಇಲ್ಲ ಅಂತಂದ್ರೆ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ, ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ರಾಜ್ಯವ್ಯಾಪಿ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗುತ್ತೆ. ನೀವು ಹೊಟ್ಟೆಗೆ ಅನ್ನ ತಿಂತೀರಿ, ಏನ್ ತಿಂತೀರಿ? ಇವತ್ತು ರಕ್ಷಣಾ ವೇದಿಕೆ ಮತ್ತು ನಾರಾಯಣಗೌಡರು ಇವತ್ತು ಹೋರಾಟ ಮಾಡಿರೋದು ಅವ್ರ ಮನೆ ಕೆಲ್ಸಕ್ಕಲ್ಲ ಸ್ವಾಮಿ, ಕನ್ನಡದ ಭಾಷೆ ಉಳಿವಿಗಾಗಿ, ಕನ್ನಡದ ನಾಮಫಲಕ ಕಟ್ಟೋದು. ಆದ್ರೆ ಇವತ್ತು ಈ ರೀತಿಯಾಗಿ ಸರ್ಕಾರ ಅವ್ರನ್ನ ಬಂಧಿಸಿ ಜೈಲ್ಗಟ್ಟುವಂತ ಕೆಲಸವನ್ನ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಇದು ಶೋಚನೀಯ. ತಕ್ಷಣದಲ್ಲೇ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಯೊಬ್ಬ ಕಾರ್ಯಕರ್ತರು, ಪದಾಧಿಕಾರಿಗಳನ್ನ ಮತ್ತು ನಾರಾಯಣಗೌಡರನ್ನ ತಕ್ಷಣದಲ್ಲೇ ಬಿಡುಗಡೆಗೊಳಿಸಬೇಕು. ಇಲ್ಲ ಅಂತಂದ್ರೆ ರಾಜ್ಯವ್ಯಾಪಿ ಉಗ್ರವಾದ ಹೋರಾಟವನ್ನ ಮಾಡೋ ಮುಖೇನವಾಗಿ ಈ ಸರ್ಕಾರಕ್ಕೆ ತಕ್ಕ ಉತ್ತರವನ್ನ ಕೊಡಬೇಕಾಗತ್ತೆ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ? ಪರಿಜ್ಞಾನ ಇದೆಯಾ? ಇವತ್ತು ಹೋರಾಟಗಾರರು ಮನೆ ಮಠ ಬಿಟ್ಟು ಬಂದು ಬೀದಿಗಿಳಿದು ಹೋರಾಟ ಮಾಡಿದ್ರೆ ಅವ್ರನ್ನ ಬಂಧಿಸಿ ಜೈಲ್ಗಟ್ಟುವಂತ ಕೆಲಸ ಮಾಡ್ತೀರಿ. ನಿಮಗೆ ಪರಿಜ್ಞಾನ ಇದೆಯೇನ್ರಿ? ಅಲ್ಲ ರೀ, ಮನುಷ್ಯತ್ವ ಮಾನವೀಯತೆ ಇಲ್ವೇನ್ರಿ ನಿಮಗೆ? ಇವತ್ತು ಈ ನಾಡು, ನೆಲ, ನುಡಿ, ಜಲ, ಭಾಷೆ ಜನಕ್ಕೋಸ್ಕರ, ಮಣ್ಣಿಗಾಗಿ, ಭಾಷೆಗೋಸ್ಕರ ಇವತ್ತು ಕನ್ನಡ ಪರ ಹೋರಾಟಗಾರರು ಇವತ್ತು ಬೀದಿಗಿಳಿದು ಪ್ರತಿಯೊಂದು ಹೋರಾಟಗಳನ್ನು ಮಾಡ್ತಾ ಇದ್ದಾಗೂ ನೀವು ಬರೇ ಇದೇ ಕೆಲಸ ಮಾಡ್ತೀರಾ ಸರ್ಕಾರದವರು. ನೀವೇನಿಲ್ಲ ಅನ್ನ ತಿನ್ನಲ್ವೇನು? ಅಧಿಕಾರ ಹಿಡಿಯಲ್ವೇನು? ಕನ್ನಡಿಗರಿಂದ ಇವತ್ತು ನೀವು ಅಧಿಕಾರ ಹಿಡಿದಿರೋದು, ಕನ್ನಡಿಗರಿಂದ ನೀವು ಇವತ್ತು ಸರ್ಕಾರ ರಚನೆ ಮಾಡಿರೋದು, ಕನ್ನಡಿಗರಿಂದ ಇವತ್ತು ನೀವು ಸರ್ಕಾರವನ್ನ ನಡೆಸ್ತಾ ಇರುವಂತದ್ದು. ಅಂತದ್ರಲ್ಲಿ ಕನ್ನಡವನ್ನ ಮರೆತು, ಕನ್ನಡಿಗರನ್ನ ಮರೆತು, ಈ ನಾಡು, ನೆಲ, ನುಡಿ, ಜಲವನ್ನ ಮರೆತು ನೀವು ಅಧಿಕಾರ ಒಂದು ದಾಹಕ್ಕೋಸ್ಕರ ಯಾವುದೋ ರಾಜ್ಯದಿಂದ, ಯಾವುದೋ ದೇಶದಿಂದ ಬಂದಿರೋರಿಗೆ ಗುಲಾಮಗಿರಿಯಾಗಿ ಇವತ್ತು ಬೇರೆ ಭಾಷೆಗಳ ಒಂದು ಬೆಳವಣಿಗೆಗೆ, ಬೇರೆ ಭಾಷಿಕರ ಬೆಳವಣಿಗೆಗೆ ಇವತ್ತು ಮುಂದಾಗ್ತಾ ಇದ್ದೀರ ಹೊತ್ತಾಗ್ಲಿ ಕನ್ನಡಿಗರ ಏಳಿಗೆಗೆ, ಕನ್ನಡದ ಭಾಷೆಯ ಏಳಿಗೆಗೆ ಇವತ್ತು ನೀವು ಮುಂದಾಗ್ತಾ ಇದ್ದೀರಾ? ಇಲ್ಲ. ಹಾಗಾಗಿ ಇವತ್ತು ನಿಮ್ಮ ಈ ರಾಜಕೀಯ ದೊಂಬರಾಟಗಳು, ತೋಕಲಾಂಡಿಗಳ ಆಟಗಳನ್ನೆಲ್ಲ ಬಿಡಬೇಕು ತಕ್ಷಣದಲ್ಲೇ. ಯಾಕಂತಂದ್ರೆ ಅದೇ ರೀತಿಯಲ್ಲಿ ಸರ್ಕಾರ ಏನಾದ್ರೂ ತಕ್ಷಣದಲ್ಲಿ ಅವ್ರನ್ನೆಲ್ಲರನ್ನು ಬಿಡುಗಡೆಗೊಳಿಸದೆ ಹೋದ್ರೆ ದೊಡ್ಡ ದಂಗೆಯನ್ನೇ ಹೇಳ್ಬೇಕಾಗುತ್ತೆ. ಇವತ್ತು ತಾಯಿ ಭುವನೇಶ್ವರಿಗೆ ನಾವೆಲ್ಲ ನೂರಾರು ಕೋಟಿ ಮಕ್ಕಳಿದ್ದೀವಿ. ಆದ್ರೆ ಇವತ್ತು ಸಂಘಟನೆಗಳ ಹಲವಿರ್ಬೋದು, ಹೇಗೆ ದೇವನೊಬ್ಬ ನಾಮ ಹಲವು ಅನ್ನೋ ರೀತಿಯಲ್ಲಿ ಸಂಘಟನೆಗಳ ಹಲವು ಇರ್ಬೋದು, ಆದ್ರೆ ನಮ್ಮೆಲ್ಲರ ಉದ್ದೇಶ ಒಂದೇ ಆಗಿರುತ್ತೆ. ಇವತ್ತು ರಕ್ಷಣಾ ವೇದಿಕೆ ಬೇರೆ ಅಲ್ಲ, ಬೇರೆ ಸಂಘಟನೆಗಳೇನು ಬೇರೆ ಅಲ್ಲ, ಎಲ್ಲರೂ ಒಂದೇ. ನಾವು ಹೋರಾಟಗಾರರು ಅಂದ್ರೆ, ಕನ್ನಡ ಪರ ಹೋರಾಟಗಾರರು ಅಂದ್ರೆ ಈ ನಾಡು, ನೆಲ, ನುಡಿ, ಜಲ, ಭಾಷೆಗೋಸ್ಕರ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡುವಂತದ್ದೇ ನಮ್ಮೆಲ್ಲ ಕನ್ನಡ ಪರ ಹೋರಾಟಗಾರರ ಉದ್ದೇಶ.
ಹಾಗಾಗಿ ಇವತ್ತು ಹೋರಾಟಗಾರರಂದಿದ ತಕ್ಷಣ ಅವ್ರು ಬೇರೆ ಇವ್ರು ಬೇರೆ ಅಂತ ಏನಿಲ್ಲ, ಆ ಸಂಘಟನೆ ಈ ಸಂಘಟನೆ ಅಂತ ಏನಿಲ್ಲ. ಕರ್ನಾಟಕದಲ್ಲಿ ಎಲ್ಲರೂ ನಾವೆಲ್ಲ ತಾಯಿ ಭುವನೇಶ್ವರಿ ಮಕ್ಕಳು. ನಾವೆಲ್ಲರೂ ಈ ನಾಡು, ನೆಲ, ನುಡಿ, ಜಲ, ಭಾಷೆಗೋಸ್ಕರ ಸೇವೆಯನ್ನ ಮಾಡ್ತೀವಿ. ನಾಡಿನ ವಿಚಾರ ಬಂದಾಗ ನಾವೆಲ್ಲ ಒಂದೇ ಸಂಘಟನೆ, ನಾವೆಲ್ಲ ತಾಯಿ ಭುವನೇಶ್ವರಿಯ ಸಂಘಟನೆ, ನಾವೆಲ್ಲ ತಾಯಿ ಭುವನೇಶ್ವರಿಯ ಮಕ್ಕಳು. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ನಾಡಿನ ವಿಚಾರ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರೇ ಸೇರ್ತೀವಿ. ಅದಕ್ಕೆ ಸರ್ಕಾರಕ್ಕೆ ನೇರವಾದಂತ ಎಚ್ಚರಿಕೆ, ತಕ್ಷಣದಲ್ಲೇ ಮಾನ್ಯ ನಾರಾಯಣಗೌಡರನ್ನ ತಕ್ಷಣದಲ್ಲೇ ಬಿಡುಗಡೆಗೊಳಿಸಬೇಕು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳನ್ನು ಕೂಡ ಬಿಡುಗಡೆಗೊಳಿಸಬೇಕು.